ಟೆಲಿವಿಷನ್ ಅಸೋಸಿಯೇಷನ್ಗೂ ಒಂದು ಜಾಗ ಅಂತ ಕೊಟ್ಟಿದ್ದರು ಅದಕ್ಕೂ ನಮಗೆ ಅವಕಾಶ ಕೊಡದೆ ಇಷ್ಟು ವರ್ಷ ನಮಗೆ ಬೇರೆ ಕಡೆಗೆ ಆಫೀಸ್ ಮಾಡಿ ಅಲ್ಲಿ ಖರ್ಚು ವೆಚ್ಚ ಮಾಡೋ ಥರ ಮಾಡಿದಂಥ ವ್ಯಕ್ತಿ ಇವರು ಆಮೇಲೆ ಇಪ್ಪತ್ತು ವರ್ಷವೂ ಯಾವ ಸಹಕಾರ ಇಲಾಖೆ ರೂಲ್ಸ್ ಆಗಿರ್ಬೋದು ಸರ್ಕಾರದ ಯಾವುದೇ ಕಾಯ್ದೆ ಕಾನೂನು ಆಗಿರ್ಬೋದು ಅಥವಾ ನಾವು ಏನು ಕ್ಲಬ್ಗಿಂದ ಬೈಲಾಸ್ಗಳನ್ನು ಮಾಡ್ಕೊಂಡಿದ್ವಿ ಅದನ್ನು ಯಾವುದನ್ನು ಸರಿಯಾಗಿ ನಡೆಸದೆ ಉದ್ದಟತನದಿಂದ ವರ್ತಿಸಿ ಪ್ರತಿಯೊಬ್ಬರಿಗೂ ಧಮಕಿ ಹಾಕಿ ಒಂದು ಎ ಜಿ ಎಮ್ ಮಾಡಿಲ್ಲ ಇದುವರೆಗೂ ಮೂರು ವರ್ಷ ನಾಲ್ಕು ವರ್ಷ ಆಯಿತು ಇವೆಲ್ಲ ಮಾಡಿದನೇ ತುಂಬ ಕೆಟ್ಟದಾಗಿ ನಡವಳಿಕೆ ಮಾಡಿದ್ದಾರೆ ಈಗೆಲ್ರಿಗೂ ಅದು ರಿಯಲೈಸ್ ಆಗಿದೆ ಜೊತೆಗೆ ಇದನ್ನೆಲ್ಲ ಒಂದು ಕಡೆ ಗಿಡ ನಾವು ಸರ್ಕಾರದ ಕೆಲವೊಂದು ಕಾನೂನಾಗಿರ್ಬೋದು ಕೆಲವೊಂದು ರೂಲ್ಸ್ಗೆ ನಾವು ಭದ್ರಾಗಿರ್ಬೋದು ಅವ್ರು ಏನು ಮಾಡಿದ್ದಾರೆ ಹದಿಮೂರು ವರ್ಷದಿಂದ ಬಿ ಡಬ್ಲ್ಯೂ ಎಸ್ ಎಸ್ ಗೀ ಟ್ಯಾಕ್ಸ್ ಕಟ್ಟಿರ್ತೀವಿ ಬಿ ಬಿ ಎಂ ಪಿ ಟ್ಯಾಕ್ಸ್ ಕಟ್ಟಿರ್ತೀವಿ ಜಿ ಎಸ್ ಟಿ ಕಟ್ಟಿಲ್ಲ ಜಿ ಎಸ್ ಟಿ ಸರ್ಕಾರದ ಒಂದು ಪ್ರತಿಷ್ಠಿತ ಒಂದು ಟ್ಯಾಕ್ಸ್ ಇದನ್ನ ನಾವು ಕಲೆಕ್ಟ್ ಮಾಡಿದ್ದನ್ನು ನಾವು ಕಟ್ಟಲೇಬೇಕು ಇವನು ಯಾವುದೂ ಮಾಡದೆ ಸರ್ಕಾರದ ಯಾವುದೂ ಕಾನೂನು ಮಾಡ್ತಾ ಇದ್ದಾರೆ ಈಗಲೂ ಮಾಡ್ತಿದ್ದಾರೆ ಅದಕ್ಕೆ ಜಿ ಎಸ್ ಟಿ ನಂಬರ್ ಸಹಿತ ಕ್ಯಾನ್ಸಲ್ ಆಗಿದೆ ನಮಗೆ ಇಷ್ಟೆಲ್ಲ ಮಾಡಿದರು ಯಾರಾದರೂ ಏನಾದರೂ ಕ್ವಶನ್ ಮಾಡಿದರೆ ಕಾರ್ಯಕಾರಿ ಸಮಿತಿಯಲ್ಲಿ ಅವ್ರನ್ನ ಹೊರಗೆ ಹಾಕೋದು ಧಮಕಿ ಹಾಕೊಂಡು ವಾಯ್ಸ್ ಮೆಸೇಜ್ ಹಾಕೋದು ಎಲ್ಲರೂ ಏನು ಇಷ್ಟು ದಿವಸ ಯಾಕಪ್ಪ ಸುಮ್ಮನೆ ಇದು ನಾವೆಲ್ಲ ಕಲಾವಿದರು ಈ ಥರ ಹೋರಾಡೋದು ಚೆನ್ನಾಗಿರಲ್ಲ ಅಂತ ಸುಮ್ಮನಿದ್ರು ಆದರೆ ಒಬ್ಬ ಅಧ್ಯಕ್ಷ ಗುರುಪ್ರಸಾದ್ ಏನು ಅಧ್ಯಕ್ಷ ಇದ್ದಾರೆ ಈಗ ಡಿಸೆಂಬರ್ ಮೂರನೇ ತಾರೀಕಿಗೆ ಮುಗಿದಾಗಿದೆ ಮುಗಿದೋಗಿದೆ ಟರ್ಮ್ ನೆಕ್ಸ್ಟ್ ಎಲೆಕ್ಷನ್ ಮಾಡಿದ್ರೆ ಯಾವಾಗ ಸಂಸ್ಥೆಯಲ್ಲಿ ಇಪ್ಪತ್ತು ವರ್ಷದಿಂದ ಒಬ್ಬನೇ ಸೆಕ್ರೆಟರಿ ಎಲ್ಲಾದರೂ ಕೇಳಿದಿರಾ ಮಾಡಿದಿರಾ ಇಲ್ಲ ಎಲೆಕ್ಷನ್ ನಡೆಯುತ್ತಾ ಸರ್ ಯಾವಾಗ ನಡೆಯುತ್ತೆ ಅದು ವರ್ಷದ ಐದು ವರ್ಷಕ್ಕೂ ನಡೆಯುತ್ತೆ ಮುಗಿದು ಟರ್ಮ್ ಮುಗಿದ ಈಗ ಯಾರ್ಯಾರು ಹಂಗಾಮಿ ಇದ್ದಾರೋ ಯಾಕೆ